ನಮಸ್ಕಾರ ಪ್ರಿಯ ವೀಕ್ಷಕರೇ, Kannada Life ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸುವಿಯಲ್ಲಿ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ತಾ, ಹಾಗೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲಿನೇ ಕೊನೆಯ ರಾಶಿ 12ನೇ ರಾಶಿಯಾಗಿರುವಂತಹ ಮೀನ ರಾಶಿಯವರಿಗೆ ಹೇಗಿದೆ ಜುಲೈ ತಿಂಗಳ ಒಂದು ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಜುಲೈ ತಿಂಗಳಿನ ಪ್ರಕಾರವಾಗಿ ಮೀನ ರಾಶಿಯಲ್ಲಿರುವಂತಹವ್ರಿಗೆ ಈ ತಿಂಗಳು ಮಾಧ್ಯಮಿಕ ಮತ್ತು ಸರಾಸರಿಯ ಫಲಿತಾಂಶವನ್ನ ನೀಡುವಂತಹದ್ದು ಅಂತಾನೆ ಈ ಮೂಲಕವಾಗಿ ಹೇಳ್ಬಹುದಾಗಿದೆ. ಈ ತಿಂಗಳಿನಲ್ಲಿ ವೃತ್ತಿ ಜೀವನದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ನೋಡುವಂಥದ್ದಾದ್ರೆ ಈ ಒಂದು ಮೀನರಾಶಿಯಲ್ಲಿರುವಂಥವ್ರಿಗೆ ಮಿಶ್ರಮ ಫಲಿತಾಂಶವನ್ನುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ನಿರುದ್ಯೋಗಿಗಳಿಗೆ ತಿಂಗಳ ಒಂದು ದ್ವಿತೀಯಾರ್ಧದಲ್ಲಿ ಉದ್ಯೋಗ ದೊರೆಯಬಹುದು ಮತ್ತು ಕೆಲಸ ಮಾಡ್ತಾ ಇರುವಂಥವ್ರಿಗೆ, ಈಗ ಆಲ್ರೆಡಿ ಕೆಲಸದಲ್ಲಿರುವಂಥವ್ರಿಗೆ ಪ್ರಸ್ತುತ ಕೆಲಸದಿಂದ ನಿರ್ಗಮಿಸಬಹುದು ಮತ್ತು ಅವರು ಬಯಸದಂತಹ ಹೊಸ ಕೆಲಸವನ್ನ ಪಡೆಯುವಂತಹದ್ದು ಕೂಡ ಆಗಬಹುದು. ನಿರುದ್ಯೋಗಿಗಳಿಗೆ ಹೊಸ ಕೆಲಸ ಅನ್ನುವಂಥದ್ದು ಸಿಗ್ತದೆ. ಈಗ ಆಲ್ರೆಡಿ ಕೆಲಸದಲ್ಲಿರುವಂಥವ್ರಿಗೆ ಕೆಲವರಿಗೆ, ಅದು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಆ ಕೆಲಸದಿಂದ ನಿರ್ಗಮಿಸಿ ಅವರು ಬಯಸಿದಂತಹ ಕೆಲಸದಲ್ಲಿ ಅವರು ಜಾಯಿನ್ ಆಗುವಂಥದ್ದು ಕೂಡ ಆಗಬಹುದು. ಈ ಒಂದು ಮೀನರಾಶಿಯಲ್ಲಿ ಇರುವಂತಹವ್ರಿಗೆ ಈ ರೀತಿಯಾಗಿ ಕಂಡು ಬರ್ತಾ ಇರುವಂಥದ್ದು, ಈ ರೀತಿಯಾಗಿ ಉದ್ಯೋಗವನ್ನ ಪಡೆಯುವಂತಹ ಅವಕಾಶಗಳು ಇರುವಂಥದ್ದು. ಇನ್ನು ವ್ಯಾಪಾರ ಮಾಡುವಂತಹವರಿಗೆ, ಬಿಸ್ನೆಸ್ ದಾರರಿಗೆ ಹೇಗಿದೆ ಅಂತ ನೋಡುವಂಥದ್ದಾದ್ರೆ, ಈ ಒಂದು ಸ್ಥಳೀಯರಿಗೂ ಕೂಡ ಉತ್ತಮವಾದಂತಹ ಸಮಯವನ್ನ ಆನಂದಿಸುವಂತಹ ತಿಂಗಳಾಗಿದೆ. ಏಕೆಂದ್ರೆ ಏಳನೆಯ ಮನೆಯ ಅಧಿಪತಿ ಬುಧನು ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮೊಂದಿಗೆ ಇರುವುದರಿಂದಾಗಿ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಅನ್ನುವಂಥದ್ದು ಇರ್ತದೆ. ಪ್ರಗತಿ ಅನ್ನುವಂಥದ್ದು, ಅಭಿವೃದ್ಧಿ ಅನ್ನುವಂಥದ್ದು ಬಿಸ್ನೆಸ್ ಮಾಡುವಂಥವ್ರಿಗೆ ಈ ಒಂದು ಮೀನರಾಶಿಯಲ್ಲಿರುವಂಥವ್ರಿಗೆ ಬಹಳ ಚೆನ್ನಾಗಿರುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಮೀನರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ ತಿಂಗಳ ಮೊದಲಾರ್ಧವು ತುಂಬಾ ಅನುಕೂಲಕರವಾಗಿರುವಂತಹ ತಿಂಗಳಾಗಿರ್ತದೆ. ಈ ಒಂದು ನಿಮಗೆ ಕಠಿಣ ಪರಿಶ್ರಮದಿಂದ ಮೆಚ್ಚುಗೆಯನ್ನ ಪಡೆಯಲು ಪರಿಣಾಮಕಾರಿ ಮತ್ತು ನೀವು ಪ್ರಗತಿಯನ್ನ ಕೂಡ ಸುಧಾರಿಸುವಿರಿ. ಈ ವಿಶೇಷವಾಗಿ ನೀವು ಏನು ಕಠಿಣ ಪರಿಶ್ರಮದಿಂದ ಇತರರಿಂದ ಮೆಚ್ಚುಗೆಯನ್ನ ಪಡ್ಕೊಳ್ತೀರಿ, ತಂದೆ ತಾಯಿಯರಿಂದ, ನಿಮ್ಮ ಟೀಚರ್ಸಿಂದ, ನಿಮ್ಮ ಫ್ರೆಂಡ್ಸಿಂದ ಅಥವಾ ನಿಮ್ಮ ರಿಲೇಟಿವ್ಸಿಂದ. ನೀವೆಷ್ಟು ಕಠಿಣ ಪರಿಶ್ರಮವನ್ನ ಮಾಡಿ ಹೇಗೆ ನೀವು ವಿದ್ಯಾರ್ಥಿಯ ಜೀವನದಲ್ಲಿ ನೀವು ಉತ್ತಮ ಅಂಕಗಳನ್ನ ಒಂದು ಹೆಸರು ಮಾಡ್ತೀರಿ, ಅದರಿಂದ ನಿಮಗೆ ಮೆಚ್ಚುಗೆ ಅನ್ನುವಂಥದ್ದು ಸಿಗ್ತದೆ. ಇನ್ನು ನೀವು ಮೀನರಾಶಿಯಲ್ಲಿರುವಂತಹವ್ರಿಗೆ ತುಂಬಾ ಬಹಳ ಅನುಕೂಲಕರವಾಗಿರುವಂತಹದ್ದು ಕಂಡು ಬರುವುದು. ಇನ್ನ ಈ ಒಂದು ಕುಟುಂಬದ ಜೀವನದ ಬಗ್ಗೆ ನೋಡೋದಾದ್ರೆ ನಿಮ್ಮ ಯೋಜನೆಗಳು ಯಶಸ್ವಿ ಆಗ್ತವೆ. ನಿಮ್ಮ ಒಂದು ಫಲಿತಾಂಶ ಅನ್ನುವಂಥದ್ದು ಉತ್ತಮ ಫಲಿತಾಂಶವನ್ನು ಪಡೆಯುವಂಥದ್ದಾಗ್ತದೆ. ಇನ್ನು ಅಧ್ಯಯನಕ್ಕೆ ಹೆಚ್ಚು ಸಮಯವನ್ನ ನೀವು ಮೀಸಲಿಡುತ್ತೀರಿ.
ಅದನ್ನ ಉತ್ತಮ ರೀತಿಯಲ್ಲಿ ಮಾಡಲು ಕೂಡ ನೀವು ಭಾವಿಸುವಂತಹವರಾಗ್ತೀರಿ. ಇನ್ನು ಕುಟುಂಬದ ಜೀವನದ ಬಗ್ಗೆ ನೋಡೋದಾದ್ರೆ ಉತ್ತಮವಾಗಿದೆ. ಮೊದಲನೆಯದಾಗಿ ನೀವು ನಿಮ್ಮ ಕುಟುಂಬದ ಬಗ್ಗೆ ನೋಡೋದಾದ್ರೆ ಮಂಗಳನ ಏಳನೆಯ ಮನೆಯಲ್ಲಿರ್ತಾನೆ. ಆ ಒಂದು ರೀತಿಯಾಗಿ ಇರೋದ್ರಿಂದಾಗಿ ಕುಟುಂಬದ ಜೀವನದಲ್ಲಿ ಶಕ್ತಿಯನ್ನು ತೋರಿಸ್ತಾನೆ. ಒಗ್ಗಟ್ಟು ಅನ್ನುವಂಥದ್ದು, ಶಕ್ತಿ ಅನ್ನುವಂಥದ್ದು ಪ್ರತಿಬಿಂಬಕವಾಗಿರುವಂತಹದ್ದು. ಈ ರೀತಿಯಾಗಿರೋದ್ರಿಂದಾಗಿ ನಿಮ್ಮ ಒಂದು ಪ್ರೀತಿಯ ಸಂಬಂಧದ ಬಗ್ಗೆ ನೋಡುವಂಥದ್ದಾದ್ರೆ ತಿಂಗಳ ಮೊದಲಾರ್ಧದಲ್ಲಿ ಬುಧ ಗ್ರಹವು ಏಳನೇ ಮನೆಯಲ್ಲಿರ್ತಾರೆ. ಈ ಕಾರಣದಿಂದಾಗಿ ನಿಮ್ಮ ಹೃದಯದಲ್ಲಿ ಪ್ರೀತಿಯ ಭಾವನೆ ಅನ್ನುವಂಥದ್ದು, ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಪ್ರೀತಿಯನ್ನ ಹೇಳ್ಕೊಳ್ಳಿಕ್ಕೆ ಹಿಂಜರಿಯುವುದಲ್ಲ. ಆ ರೀತಿಯಾಗಿ ಹಿಂಜರಿದಲ್ಲೇ ನೀವು ಅವರ ಮುಂದೆ ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುವಂತಹದ್ದು ಕೂಡ ಈ ತಿಂಗಳಿನಲ್ಲಿ ನಡೆಯುವಂತಹದ್ದು. ಇನ್ನು ನಿಮ್ಮ ಜೀವನ ಸಂಗಾತಿಗಾಗಿ ನೀವು ವಿವಾಹಿತರಾಗಿದ್ರೆ ಅವರಿಗೆ ನಿಮ್ಮ ಜೀವನ ಸಂಗಾತಿಗೆ ಮನಸ್ಸಿನಲ್ಲಿ ಕೆಲವು ತಪ್ಪು ಗ್ರಹಿಕೆಗಳು ಉಂಟಾಗಬಹುದು ಮತ್ತು ಕೆಲವು ಅನುಮಾನಗಳು ಹುಟ್ಟಬಹುದು. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ನೀವು ವಿದೇಶದ ಕರೆನ್ಸಿಯನ್ನ ಸ್ವೀಕರಿಸುತ್ತೀರಿ ಮತ್ತು ವಿದೇಶಗಳಿಂದ ಹಣವನ್ನ ಪಡೆಯುವಂಥದ್ದು ಯೋಗ ಅನ್ನುವಂಥದ್ದು ಬಲಗೊಳ್ಳುತ್ತಾ ಹೋಗ್ತದೆ. ಹಣಕಾಸಿನ ಕುರಿತಾಗಿ ಬಹಳಷ್ಟು ಅನುಕೂಲಕರವಾಗಿದೆ ಮೀನರಾಶಿಯಲ್ಲಿರುವಂಥವ್ರಿಗೆ. ಹಣ ಅನ್ನುವಂಥದ್ದು ನಿಮಗೆ ವಿದೇಶದ ಮೂಲಕವಾಗಿ ವಿದೇಶಿಯ ಸಂಬಂಧಪಟ್ಟಂತಹ ರೀತಿಯಾಗಿ ಹರಿದು ಬರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಇನ್ನು ಆರೋಗ್ಯದ ದೃಷ್ಟಿಕೋನದ ಕುರಿತಾಗಿ ನೋಡುವಂಥದ್ದಾದ್ರೆ ದುರ್ಬಲವಾಗಿರುವಂಥದ್ರಿಂದಾಗಿ ನೀವು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗ್ತದೆ. ನಿಮ್ಮ ಕಣ್ಣಿನಲ್ಲಿ ನೀರು ಬರುವುದು, ಕಣ್ಣಿನ ನೋವು, ಪಾದಗಳು ಅಥವಾ ಹಿಮ್ಮಡಿಗಳ ನೋವು, ಗಾಯಗಳು ಅಥವಾ ಉಳುಕು ಮುಂತಾದಂತಹ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಗಳು ಇರುವಂತಹದ್ದು. ಈ ರೀತಿಯಾಗಿರೋದ್ರಿಂದಾಗಿ ಸ್ವಲ್ಪ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿನ ವಹಿಸಬೇಕಾಗುತ್ತೆ. ಪರಿಹಾರ ಅಂದಾದ್ರೆ ಪ್ರತಿನಿತ್ಯವೂ ಕೂಡ ಈ ಒಂದು ಮೀನರಾಶಿಯಲ್ಲಿ ಇರುವಂತಹವರು ದುರ್ಗಾ ಚಾಲೀಸನ್ನ ಪಠಣೆ ಮಾಡೋದ್ರಿಂದಾಗಿ ಬಹಳಷ್ಟು ಅನುಕೂಲವಾಗುತ್ತೆ. ಯಾಕೆಂದ್ರೆ ನಿಮ್ಮದೇ ರಾಶಿಯಲ್ಲಿ ರಾಹು ಗ್ರಹ ಇರೋದ್ರಿಂದಾಗಿ ಸ್ವಲ್ಪ ಮೈಂಡ್ನ ಡಿಸ್ಟ್ರಾಕ್ಷನ್ ಮಾಡ್ತಾನೆ. ಹಾಗಾಗಿ ರಾಹುನ ಶಾಂತಿಗೊಳಿಸ್ಬೇಕು ಅಂದ್ರೆ ದುರ್ಗಾದೇವಿಯ ಆರಾಧನೆಯನ್ನ ಮಾಡಬೇಕಾಗುತ್ತೆ. ಅದನ್ನ ಮಾಡಿದಲ್ಲಿ ಖಂಡಿತವಾಗಿ ನಿಮ್ಗೆ ಅನುಕೂಲ ಅನ್ನುವಂಥದ್ದಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಕ್ಲಿಷ್ಟಕರವಾದಂತಹ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನುವಂಥದ್ದು ಬೇಕು ಅಂದ್ರೆ ಸತಿಪತಿಯರ ಕಲಹ, ಡಿವೋರ್ಸ್ ಕೇಸ್ಗಳಾಗ್ತಾ ಇರುವಂಥದ್ದು, ಅದರಿಂದ ಹೊರಗೆ ಬರಬೇಕು ಅಂದ್ರೆ ಮಕ್ಕಳ ಒಂದು ಜೀವನದ ಕುರಿತಾಗಿ, ಅಂದ್ರೆ ಮುಂದಿನ ಭವಿಷ್ಯದ ಕುರಿತಾಗಿ ಚಿಂತೆ, ಅವರ ವಿದ್ಯಾಭ್ಯಾಸ ಅಥವಾ ಅವರ ಮುಂದಿನ ಭವಿಷ್ಯದ ಕುರಿತಾಗಿ, ವಿವಾಹದ ಕುರಿತಾಗಿ, ಇನ್ಯಾವುದೇ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಅನ್ನೋದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.